ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಐಹೊಳೆ ಶಾಸನವು ಕ್ರಿಸ್ತ ಶಕ 634ರಲ್ಲಿ ಬಾದಾಮಿ ಚಾಲುಕ್ಯ ವಂಶದ ಅರಸ ಇಮ್ಮಡಿ ಪುಲಿಕೇಶಿಯ ಆಸ್ಥಾನ ಕವಿಯಾಗಿದ್ದ ರವಿಕೀರ್ತಿಯಿಂದ ರಚಿಸಲ್ಪಟ್ಟ ಒಂದು ಐತಿಹಾಸಿಕ ದಾಖಲೆಯಾಗಿದೆ. ಇದು ಐಹೊಳೆಯ ಮೇಗುಟಿ ಜೈನ ದೇವಾಲಯದ ಗೋಡೆಯ ಮೇಲೆ ಕೆತ್ತಲಾಗಿದೆ. ಈ ಶಾಸನವು ಸಂಸ್ಕೃತದಲ್ಲಿದೆ ಮತ್ತು ಇದು ಚಾಲುಕ್ಯರ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಒದಗಿಸುತ್ತದೆ. ಐಹೊಳೆ ಶಾಸನದ ಮಹತ್ವ. ಐತಿಹಾಸಿಕ ಮಾಹಿತಿ: ಈ ಶಾಸನವು ಇಮ್ಮಡಿ ಪುಲಿಕೇಶಿಯ ದಿಗ್ವಿಜಯಗಳು, ಚಾಲುಕ್ಯರ ಆಡಳಿತ ವ್ಯವಸ್ಥೆ, ಅವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಜೀವನದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಕವಿ ರವಿಕೀರ್ತಿ: ಈ ಶಾಸನವು ಕವಿ ರವಿಕೀರ್ತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಮತ್ತು ಅವರು ಇಮ್ಮಡಿ ಪುಲಿಕೇಶಿಯ ಆಸ್ಥಾನದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು ಎಂದು ತಿಳಿಸುತ್ತದೆ. ಐಹೊಳೆಯ ಮಹತ್ವ: ಐಹೊಳೆಯು ಚಾಲುಕ್ಯರ ಕಾಲದಲ್ಲಿ ಒಂದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು ಎಂದು ಶಾಸನವು ಹೇಳುತ್ತದೆ. ಕಾಲದ ನಿರ್ಣಯ: ಈ ಶಾಸನವು ಮಹಾಭಾರತದ ಕಾಲವನ್ನು ನಿರ್ಣಯಿಸಲು ಸಹಾಯ ಮಾಡುತ್ತದೆ. ಶಾಸನದ ಕೆಲವು ಪ್ರಮುಖ ಭಾಗಗಳು. ಪ್ರಾರಂಭ: ಶಾಸನದ ಪ್ರಾರಂಭವು ಇಮ್ಮಡಿ ಪುಲಿಕೇಶಿಯನ್ನು ಸ್ತುತಿಸುತ್ತದೆ ಮತ್ತು ಅವನನ್ನು ಸತ್ಯಾಶ್ರಯ, ವಲ್ಲಭ ಮತ್ತು ದಕ್ಷಿಣ ಪಥೇಶ್ವರ ಎಂದು ಕರೆಯುತ್ತದೆ. ದಿಗ್ವಿಜಯಗಳು: ಈ ಭಾಗವು ಇಮ್ಮಡಿ ಪುಲಿಕೇಶಿಯು ಪಲ್ಲವರು, ಹರ್ಷವರ್ಧನ ಮತ್ತು ಇತರ ಪ್ರಮುಖ ರಾಜರನ್ನು ಸೋಲಿಸಿದ ಬಗ್ಗೆ ವಿವರಿಸುತ್ತದೆ. ಆಡಳಿತ: ಚಾಲುಕ್ಯರ ಆಡಳಿತ ವ್ಯವಸ್ಥೆ, ಅವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಜೀವನದ ಬಗ್ಗೆ ಮಾಹಿತಿಯನ್ನು ಈ ಭಾಗವು ಒಳಗೊಂಡಿದೆ. ಕವಿ ರವಿಕೀರ್ತಿ: ಈ ಭಾಗವು ಕವಿ ರವಿಕೀರ್ತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಮತ್ತು ಅವರು ಇಮ್ಮಡಿ ಪುಲಿಕೇಶಿಯ ಆಸ್ಥಾನದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು ಎಂದು ತಿಳಿಸುತ್ತದೆ. ಐಹೊಳೆ: ಐಹೊಳೆಯು ಚಾಲುಕ್ಯರ ಕಾಲದಲ್ಲಿ ಒಂದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು ಎಂದು ಈ ಭಾಗವು ಹೇಳುತ್ತದೆ. ಈ ಶಾಸನವು ಚಾಲುಕ್ಯರ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಲು ಬಹಳ ಮುಖ್ಯವಾಗಿದೆ ಮತ್ತು ಇದು ಅವರ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಜೀವನದ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ಧನ್ಯವಾದಗಳು.